ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವಳು ಮನೇಲಿ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೊಂಡ್ರ? ನಾವಿವತ್ತು ಕೊಟ್ಟೂರ್ ಪಾದಯಾತ್ರೆಗೆ ಹೋಗ್ತಿದೀವಿ. ಇದು ನಮ್ಮ ಮೂರನೇ ವರ್ಷದ ಪಾದಯಾತ್ರೆ. ಸೊ ನಾವಿಲ್ಲಿ ಅಲ್ಲಿ ಎಲ್ಲ ಪಾದಯಾತ್ರೆ ಹೇಗ್ ಮಾಡ್ತಿದೀವಿ, ಹೇಗ್ ಊಟ ಮಾಡ್ತೀವಿ, ಎಲ್ಲಿ ನಿದ್ದೆ ಮಾಡ್ತೀವಿ, ಯಾವಾಗ ನಡಿತೀವಿ, ಯಾವಾಗ ನಡೆಯಲ್ಲ, ಪ್ರತಿಯೊಂದನ್ನು ತೋರ್ಸೋಣ ಅಂತ ನನ್ನ ಆಸೆ. ಸೊ ನೋಡಕ್ ನೀವು ರೆಡಿ ಆಗಿದ್ರೆ ನನ್ನ ವಿಡಿಯೋ ನೋಡಿ. ಈಗ ಸದ್ಯಕ್ಕೆ ನಾವು ಮನೇಲಿದ್ದೀವಿ. ಅನು, ಖುಷಿ, ಬೇಗ ಬೇಗ ಬನ್ನಿ. ಅಷ್ಟ್ರು ನಾವೀಗ ಹೋಗ್ತಿದೀವಿ. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನದಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ. ಏ ಶಾಲು, ಶಾಲಕ್ಕ ಏನು?
ಒಳ್ಳೆಯ ಸಮಯ ಒಂದು ನಮ್ಮ
ದೇವಸ್ಥಾನಕ್ಕೆ ಬಂದ್ವಿ, ಆದ್ರೆ ಬ್ಯಾಗ್ ಇಡೋ ಕಡೆ ತುಂಬಾ ರಶ್. ನನ್ ಫ್ರೆಂಡ್ ಬಂದ್ಲು.
ಶಾಸ್ತ್ರಿಗಳಾದಂತ
ನೋಡಿ, ಲಗೇಜ್ ಎಲ್ಲ ಎಷ್ಟೊಂದಿದ್ದಾರೆ.
ಆಲಯವನ್ನು ತಿಳಿಸಿದ್ದಾರೆ.
ದೇವಸ್ಥಾನದಲ್ಲಿ ಪ್ರಸಾದನೇ ಇಲ್ಲ, ಇನ್ನ ಖಾಲಿ ಆಗ್ಬಿಟ್ಟೈತಂತೆ.
ಆದ್ದರಿಂದ
ಸೊ ಖಾಲಿ ಆಯ್ತಾ? ಆಯ್ತಾ ಇಲ್ಲ,
ಇನ್ನು ಸ್ವಲ್ಪ ಸಮಯದಲ್ಲಿ ಮಹಾಮಂಗಳಾರತಿ ಆಗ್ತದೆ.
ಉಪವಾಸ ಹೋಗ್ಬೇಕೀಗ, ಪ್ರಸಾದನೇ ಇಲ್ಲ.
ಮಂಗಳ ಮಹಾಮಂಗಳಾರತಿಯನ್ನು ತೆಗೆದುಕೊಂಡು ಹೊರಟಲ್ಲಿ ನಿಮಗೂ ಸುಖಕರ.
ದೇವಸ್ಥಾನಕ್ಕೆ ಹೋಗೋಣ.
ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ.
ಗಳು ಆಗ್ತಕ್ಕಂಥದ್ದನ್ನ ತಪ್ಪಿಸ್ಕೊಳ್ಬೇಕು. ಆ ಒಂದು ನಿಮ್ಮ ಆರೋಗ್ಯ, ನಿಮ್ಮ ಏನು ಮನೆಯಲ್ಲಿ ಕಳಿಸಿರ್ತಾರೆ, ಮನೆಗಳಿಗೆ ಬಂದು ತಲುಪಿದಾಗ ಕೊಟ್ಟೂರೇಶ್ವರ ಗುರುಸ್ವಾಮಿಯು ತಮಗೆ ಕರುಣೆಯನ್ನ ತೋರಿಸ್ತಾನೆ. ಎಲ್ಲರೂ ಸಹ ಮುಖವನ್ನು ತೆಗೆದುಕೊಂಡು ಬಂದು.
ಹೋಗ್ತಾ ಇದೀವಿ. ಪಾದಯಾತ್ರೆ ಮಾಡೋರಿಗೆ ಫಸ್ಟ್ನೇ ಸಲ ಚಾಕ್ಲೇಟ್ ಕೊಟ್ರು, ಚಾಕ್ಲೇಟ್ ತಿನ್ಕೊಂತ ಹೋಗ್ತಾ ಇದೀವಿ. ನೆಕ್ಸ್ಟ್ ಈಗ ಗಣಪತಿ ದೇವಸ್ಥಾನ ಬರ್ತಾ ಇದೆ, ಅಲ್ಲಿಗೆ ಹೋಗಿ ದೇವ್ರಿಗೆ ಕೈ ಮುಗ್ದು ಮುಂದೆ ಹೋಗ್ಬೇಕು.
ಎರಡೆರಡು ಗ್ಲಾಸ್ ಹಾಲು ಕುಡಿಯಕತ್ತಾನ. ನಾವೆಲ್ಲ ಒಂದೊಂದ್ ಗ್ಲಾಸ್ ಕುಡಿದ್ರ ನಾನು ಎರಡೆರಡು ಗ್ಲಾಸ್.
ಎಲ್ಲಿಗೆ ಹಾಲ್ಟು?
ಇದು ಹಾಗೆ ರೋಡಲ್ಲಿ ಹೋಗ್ತಾ ಇದ್ವಿ, ನಮ್ಮ ಹಿಂದ್ಗಡೆ ಗಾಡಿ ಬಂತು. ಹಾಗೆ ಅದ್ರ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಫೋಟೋಕ್ಕೆ ಪೋಸ್ ಕೊಟ್ಟು ಹಾಗೆ ಮುಂದ್ಗಡೆ ಹೋದ್ವಿ.
ಯಾಕೆ ಕರ್ಕೊಂಬರ್ಲ?
ಇನ್ನು ಸ್ವಲ್ಪ ದೂರ ನಡೆದಿಲ್ಲ, ಅಲ್ಲೇ ಎಲ್ಲಾರು ಕೂತ್ಕೊಳಕತ್ತಾರೆ, ಕಲ್ಲಂಗಡಿ ಹಣ್ಣು ತಿಂತಾ ಇದ್ದಾರೆ. ಅಂತೂ ಇಂತೂ ಇವಾಗ ದುರ್ಗಾವತಿ ಮುಟ್ಟಿದ್ವಿ. ಒಳಗಡೆ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಈಗ ಟೈಮು ಹತ್ತು ಮೂವತ್ತು.
ಹತ್ತು ಮೂವತ್ತರ.
ನೋಡಿ ಎಲ್ಲರೂ ಹೇಗೆ ರೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಸ್ವಲ್ಪ ನಾವು ರೆಸ್ಟ್ ಮಾಡಿ ಮತ್ತೆ ಬೇಗ ಬಿಡ್ತೀವಿ. ಊಟ ಹಂಚ್ತಿದ್ದಾರೆ, ಇಲ್ಲೇ ಇದ್ದಾರೆ. ಸುಸ್ತಾಗ್ಬಿಟ್ಟಾರೆ, ದಿಕ್ಕಿ ಒಬ್ಬೊಬ್ರು ಹೋಗಿದ್ದಾರೆ. ಫೈನಲ್ ಆಗಿ ಕುತ್ಕೊಂಡ್ವಿ ದುರ್ಗಾವತಿ ಒಳಗೆ ಸುಸ್ತಾಗಿ. ಒಬ್ಬೊಬ್ರದ್ದು ಒಂದೊಂದು ಮುಖ. ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡಿದ್ವಿ, ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ ಈಗ. ದುರ್ಗತಿಯಿಂದ ಫೋನ್ ಬೇರೆ ಚಾರ್ಜ್ ಇಲ್ಲ, ಎಷ್ಟಾಗುತ್ತೋ ಅಷ್ಟು ನೈಟ್ ವಿಡಿಯೋ ಮಾಡ್ತೀನಿ, ಮತ್ತೆ ಬೆಳಗ್ಗೆ ವಿಡಿಯೋ ಮಾಡ್ತೀನಿ. ಬಾಯ್. ಚಾರ್ಜ್ ಇಲ್ಲ, ಒಂಬತ್ತು ಪರ್ಸೆಂಟ್ ಐತಿ. ಟೈಮ್ ಈಗ ಮಧ್ಯರಾತ್ರಿ ಹನ್ನೆರಡು ನಲ್ವತ್ತಾಗಿದೆ. ಇನ್ನೂ ಪಾದಯಾತ್ರೆ ಮಾಡ್ತಾನೆ ಇದ್ದೀವಿ. ನೀವೆಲ್ಲ ಅನ್ಕೊಂಡಿರ್ಬೋದು ನೈಟ್ ಹೊತ್ತು ಮಲಗ್ತಾರೆ ಅಂತ, ಇಲ್ಲ, ನೈಟ್ ಹೊತ್ತು ಇನ್ನೂ ನಡೀತಾನೇ ಇದ್ದೀವಿ ನಡೀತಾನೇ ಇದ್ದೀವಿ ಹರಿಹರದಿಂದ. ಅಮ್ಮ, ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಫೋನ್ ಸ್ವಿಚ್ ಆಫು.
ಮುಂದೆ ಓಡ್ತಾ ಇದ್ದಾರೆ, ಹಿಂದೆ ಓಡ್ತಾ ಇದ್ದಾರೆ, ಮುಂದೆ ತೋ ಇಲ್ಲಿ ನೋಡ್ರಿ ಹೋಗ್ತಾ ಇದ್ದಾರೆ. ಇವರಿಬ್ರು ಹಿಂದೆ, ನಾವಿಬ್ರು ಹಿಂದೆ, ಅಲ್ಲಿ ನಮ್ಮಿಂದ ಇಬ್ರು ಹಿಂದೆ. ಅಮ್ಮ ದೇವ್ರೆ, ಕಾಲಿಗೆಲ್ಲ ಹಂಗೆ ಮುತ್ತು ಕೊಡ್ತಾ ಇದ್ದಾವೆ. ಈಗ ಚಿರಸ್ಥಳಿಗೆ ಬಂದ್ವಿ. ಇಲ್ಲೊಂದು ದೇವಸ್ಥಾನ ಇದೆ. ಹನ್ನೆರಡೂವರೆ ಆಗಿದೆ. ಒಂದು ಸಂಜೆಯಿಂದ ನಡೀತಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಬೆಳಗಿನ ಜಾವ ಬಿಡ್ತೀವಿ.
ಅಡುಗೆ ರೆಡಿ ಮಾಡ್ತಿದ್ದಾರೆ ಅತ್ತೆ.
ಬೆಳಗ್ಗೆ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ ತಿಂಡಿನ. ನಾವು ಅಷ್ಟರೊಳಗೆ ಸ್ವಲ್ಪ ರೆಸ್ಟ್ ಮಾಡಿ ಎದ್ಬಿಡ್ತೀವಿ. ಚಿರಸ್ಥಳಿ ದೇವಸ್ಥಾನ.
ಮಾಡ್ತಾರೆ.
ಅಂಕಲ್ ಹಾಂ ಇಲ್ಲ, ಈಗ ಕುಡ್ದು ಬಂದ್ವಿ ಅಲ್ಲಿಂದ. ಹಾಂ, ಈ ದೇವಸ್ಥಾನಕ್ಕೆ ಬಂದ್ವಿ ಸ್ಟೇ ಆಗೋಣ ಅಂತ. ಇಲ್ಲಿ ಉಳ್ಕೊಂಡು ಇವ್ರು ನೋಡಿ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ. ನಿರಂಜನ್, ಏನದು ಸೌಂಡು? ನೋಡ್ರಿ, ಇಲ್ಲಿ ಗುಹೆ ಒಳಗೆ ಹೊಂಟಿದೀವಿ ಸ್ಟೇ ಆಗಕ್ಕೆ. ಆಹಾ ದೇವ್ರೇ ಭಗವಂತ, ಯಾಕೆ ಉದ್ದಾಗದ್ ಬೇಡ. ಬೆಳಗ್ಗೆ ಇಲ್ಲೆಲ್ಲ ಫಾಗ್ ನೋಡಿದರೆ ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ನಾವಿನ್ನೂ ಮುಖ ತೊಳೆದಿಲ್ಲ, ಬ್ರಷ್ ತರಕ್ಕೆ ಹೋಗಿದ್ದಾರೆ. ಫ್ರೆಶ್ ಅಪ್ ಆಗಿ ಇಲ್ಲಿಂದ ಈಗ ಬಿಡೋದು. ಅಪ್ಪ ಮುಖ ತಕೊಂಡಿದ್ದಾಯ್ತು. ಈಗ ದೋಸೆ ಬಂದಿದೆ, ದೋಸೆ ತಿನ್ಬೇಕು. ದೋಸೆ ತಿಂದು ಇವಾಗ ಬೆಳಗ್ಗೆ ಟೈಮು ಎಂಟು ಮುಕ್ಕಾಲಾಗಿದೆ. ಚಿರಸ್ಥಳ್ಳಿಯಿಂದ ನೀಲ್ಗುಂದ ಕ್ರಾಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸ್ನಾನ ಮಾಡಿ ಮುಂದಕ್ಕೆ ಹೋಗೋದು. ನಾವು ನಮ್ಮ ಪಾದಯಾತ್ರೆ ನಡೀತಾ ಇದ್ರೆ ಅವರು ಜೈ ಏನೋ ಹೇಳಿದ್ರಲ್ಲ ಹೆಸರು, ಸೇವ್ಲಾಲ್. ಈಗ ಟೈಮು ಬೆಳಗಿನ ಜಾವ ಎಂಟು ಮುಕ್ಕಾಲಾಗಿದೆ. ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಚಿರಸ್ಥಳ್ಳಿಯಿಂದ ನೀಲ್ಗುಂದ ಕ್ರಾಸಿಗೆ ಹೋಗ್ತಿದ್ದೀವಿ. ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೆ ಮುಂದೆ ಪಾದಯಾತ್ರೆ ಮಾಡೋದು. ಅಂತೂ ಇಂತೂ ನೀಲ್ಗುಂದ ಕ್ರಾಸ್ ಬಂದ್ವಿ. ಈಗ ಫ್ರೆಶ್ ಅಪ್ ಆಗಿ
ಬಾರ ಏ ಕೊಟ್ಟೇಶಪ್ಪ ಬಾರ.
ಸೋನಾ ಇಲ್ಲ ಅದ ಬಾಯ್ ತಗೊಂಬ ಬಿಸಿಲೈತ. ನಾವೀಗ ನೀಲ್ಗುಂದ ಕ್ರಾಸಲ್ಲಿದ್ದೀವಿ. ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಟೈಮ್ ಐದು ಗಂಟೆ. ನೆಕ್ಸ್ಟ್ ವಿಡಿಯೋಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.